ಪ್ರವಾಹ ಲೆಕ್ಕಿಸದೆ ತೆಪ್ಪೋತ್ಸವ ಮಾಡಿದ ಭಕ್ತರು. ಜಂಗಿನಗಡ್ಡಿ ಗ್ರಾಮದ ಗದ್ದೆಮ್ಮ ದೇವಿಯ ತೆಪ್ಪೋತ್ಸವ. ಕೃಷ್ಣಾ ನದಿ ತೀರದಲ್ಲಿರುವಂಥ ಜಂಗಿನಗಡ್ಡಿ ಗ್ರಾಮ, ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕಿನ ಜಂಗಿನಗಡ್ಡಿ ಗ್ರಾಮ. ಭೋರ್ಗರೆಯುವ ಕೃಷ್ಣಾ ನದಿಯಲ್ಲಿ ತೆಪ್ಪೋತ್ಸವ ನಡೆಸಲಾಗಿದೆ. ಪ್ರವಾಹ ಲೆಕ್ಕಿಸದೆ ತೆಪ್ಪೋತ್ಸವವನ್ನು ಮಾಡಿದ್ದಾರೆ ಭಕ್ತಾದಿಗಳು. ಜಂಗಿನಗಡ್ಡಿ ಗ್ರಾಮದ ಗದ್ದೆಮ್ಮ ದೇವಿಯ ತೆಪ್ಪೋತ್ಸವ. ಕೃಷ್ಣಾ ನದಿ ತೀರದಲ್ಲಿರುವ ಜಂಗಿನಗಡ್ಡಿ ಗ್ರಾಮ, ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕಿನ ಜಂಗಿನಗಡ್ಡಿ ಗ್ರಾಮದಲ್ಲಿ ತೆಪ್ಪೋತ್ಸವ ಮಾಡಿದ್ದಾರೆ. ರಭಸವಾಗಿ ಹರಿತಿರೋ ನದಿಯಲ್ಲಿ ಬೇಕಿತ್ತ ಹಾಗಾದ್ರೆ ತೆಪ್ಪೋತ್ಸವ? ಸ್ವಲ್ಪ ಹೆಚ್ಚು ಕಮ್ಮಿಯಾದ್ರೂ ಕೊಚ್ಚಿ ಹೋಗುವ ಆತಂಕ. ಭೋರ್ಗರೆಯುವ ಕೃಷ್ಣಾ ನದಿಯಲ್ಲಿ ತೆಪ್ಪೋತ್ಸವವನ್ನ ಮಾಡಿದ್ದಾರೆ. ಪ್ರವಾಹ ಲೆಕ್ಕಿಸದೆ ತೆಪ್ಪೋತ್ಸವವನ್ನ ಮಾಡಿದ್ದಾರೆ ಭಕ್ತರು. ಅಂದ್ರೆ ಅದು ನೀರು ವೇಗವಾಗಿ ಹರಿತಾ ಇದೆ. ಈ ಸಂದರ್ಭದಲ್ಲಿ ಜಂಗಿನಗಡ್ಡಿ ಗ್ರಾಮದ ಗದ್ದೆಮ್ಮ ದೇವಿಯ ತೆಪ್ಪೋತ್ಸವವನ್ನು ಅಲ್ಲಿನ ಗ್ರಾಮಸ್ಥರು ನೆರವೇರಿಸಿದ್ದಾರೆ. ಹಾಗಾಗಿನೇ ಏನಾದರೂ ಆಗಿದ್ರೆ ಏನು ಮಾಡೋದು ಅನ್ನೋ ನಿಟ್ಟಿನಲ್ಲಿ ಒಂದು ಭಯ ಅಂತೂ ಇದ್ದೇ ಇರುತ್ತೆ. ನಿಮಗೆ ಒಂದು ಕಡೆ ದೃಶ್ಯದಲ್ಲಿ ನಾವು ತೋರಿಸ್ತಾ ಇದ್ದೀವಿ ಎಷ್ಟು ವೇಗವಾಗಿ ನೀರು ಹರಿತಾ ಇದೆ ಅನ್ನೋದನ್ನ. ರಭಸವಾಗಿ ಅಲೆಗಳು ಬರ್ತಾ ಇದ್ದಾವೆ. ಇಂಥ ಸಂದರ್ಭದಲ್ಲಿ ತೆಪ್ಪೋತ್ಸವ ಬೇಕಾಗಿತ್ತಾ ಅನ್ನೋದು ಕೂಡ ಅಲ್ಲಿನ ಕೆಲವೊಂದಿಷ್ಟು ಜನ ಮಾಡ್ತಾ ಇರುವಂಥ ಪ್ರಶ್ನೆ. ನೋಡಿ, ಅಲ್ಲಿ ಒಂದಿಷ್ಟು ಜನ ತೆಪ್ಪವನ್ನು ಹಿಡ್ಕೊಂಡು ಒಳಗಡೆ ಹೋಗ್ತಾರೆ, ನದಿಯ ಒಳಗಡೆ. ಅಲ್ಲಿಗೆ ಹೋಗಿ ಅದೊಂಥರ ಉತ್ಸವದ ರೀತಿಯಲ್ಲಿ ಮಾಡ್ತಾರೆ. ನೋಡ್ಬೋದು ದೃಶ್ಯದಲ್ಲಿ ಆಲ್ಮೋಸ್ಟ್ ನೀರು ರಭಸವಾಗಿ ಹರಿತಾ ಇರುವಂಥ ಸಂದರ್ಭದಲ್ಲಿನೇ ಅವರು ನದಿಗಿಳಿದಿರುವಂಥ ದೃಶ್ಯ ಅದು. ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಕೂಡ ಕೊಚ್ಚಿ ಹೋಗುವಂಥ ಆತಂಕ ಕೂಡ ಇರುತ್ತೆ, ಆ ಭೀತಿ ಕೂಡ ಇರುತ್ತೆ. ಇದರ ನಡುವೆಯೂ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಅಲ್ಲಿ ಸೇರಿರ್ತಾರೆ. ಕೆಲವೊಂದಿಷ್ಟು ಜನ ಮಾತ್ರ ತೆಪ್ಪೋತ್ಸವದಲ್ಲಿ ಭಾಗಿಯಾಗಿರ್ತಾರೆ.